ನಮಸ್ಕಾರ, ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ತಮ್ಮದೇ ಜನರ ಮೇಲೆ ಬಾಂಬ್ ದಾಳಿ ಅಂತಹ ಆರೋಪಗಳ ನಡುವೆಯೂ ಪಾಕಿಸ್ತಾನ ಈಗ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ನಾಚಿಕೆ ಮುಜುಗರ ಪಡುವಂತೆ ಭಾರತ ತಿರುಗೇಟು. ಪದೇ ಪದೇ ಕಾಶ್ಮೀರಿ ತಗಾದೆ, ಉಗ್ರರ ಗಡಿಯಲ್ಲಿ ನುಗ್ಗಿಸಿ ಭಯೋತ್ಪಾದನೆ ಕೃತ್ಯ ದಾಳಿ, ಉಗ್ರ ಫ್ಯಾಕ್ಟರಿ ಪಾಕಿಸ್ತಾನಕ್ಕೆ ಭಾರತ ಕೊಟ್ಟ ತಿರುಗೇಟಿದೆಯಲ್ಲ, ಮುಟ್ಟಿ ನೋಡ್ಕೋಬೇಕು. ಪಾಕಿಸ್ತಾನದ ಒಳಗೆ ನಡೆಯುತ್ತಿರುವ T T P B L A ದಾಳಿ ಪಾಕಿಸ್ತಾನ ಮಾನ ಮೂರಾ ಬಟ್ಟೆ ಮಾಡಿದರೆ ಜಟ್ಟಿ ಅಡುಗೆ ಬಿದ್ದರೂ ಮೀಸೆ ಮಣ್ಣಾಗಲ್ಲ ಅಂತಾರಲ್ಲ, ಹಾಗೆ ನಾಗರಿಕರ ಮೇಲೆ ಬಾಂಬ್ ದಾಳಿ. ವಿಶ್ವಸಂಸ್ಥೆಯಲ್ಲಿ ಪಾಕಿಸ್ತಾನ ಮಾನ ಮೂರು ಕಾಸಿಗೆ ಹರಾಜು ಹಾಕಿದ ಭಾರತ ಇದು ಮೊದಲು ಅಲ್ಲ, ಕೊನೆಯೂ ಅಲ್ಲ. ಹಿಂದೂ ಕೂಡ ಭಾರತ ಪಾಕ್ ಮಾನ ಕಳೆದಿತ್ತು. ನಾಗರಿಕರ ಮೇಲೆ ಪಾಕ್ ದಾಳಿ, ಪಾಕ್ ಮೇಲೆ T T P B L A ದಾಳಿ, ಯು ಎನ್ನಲ್ಲಿ ಭಾರತದ ಪ್ರತಿಕ್ರಿಯೆ, ಪಾಕಿಸ್ತಾನ ಒಳಗಿರುವ ಸಂಘಟನೆಗಳ ದಾಳಿ, ಮತ್ತಾವ ದೇಶ ತಮ್ಮದೇ ಜನರ ಮೇಲೆ ದಾಳಿ ಮಾಡಿತ್ತು. ಹೀಗೆ ಹಂತ ಹಂತಗಳ ವಿವರ ಇಲ್ಲಿದ್ದು, ವಿಡಿಯೋ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಗೆಳೆಯರೇ, ಪಾಕಿಸ್ತಾನ ತನ್ನ ಜನರ ಮೇಲೆ ಬಾಂಬ್ ಹಾಕ್ತಲ್ಲ, ಹಾಗೆ ಬೇರೆ ದೇಶದಲ್ಲಿ ನಡೆದಿತ್ತ ಅಂದರೆ ಹೌದು ಎನ್ನುತ್ತೆ ಇತಿಹಾಸ. ಆ ದೇಶಗಳ ಮಾಹಿತಿ ಕೊಟ್ಟು ಪಾಕಿಸ್ತಾನದ ಕಡೆಗೆ ಬಂದುಬಿಡ್ತೀನಿ. ಗೆಳೆಯರೇ, ಪಾಕಿಸ್ತಾನ ಅದೇ ತನ್ನ ಜನರ ಮೇಲೆ ಬಾಂಬ್ ಹಾಕ್ತಲ್ಲ, ಹಾಗೆ ಬೇರೆ ದೇಶದಲ್ಲೂ ನಡೆದಿತ್ತ ಅಂದರೆ ಹೌದು ಎನ್ನುತ್ತೆ ಇತಿಹಾಸ. ಆ ದೇಶಗಳ ಮಾಹಿತಿ ಕೊಟ್ಟು ಪಾಕಿಸ್ತಾನದ ಕಡೆಗೆ ಬಂದುಬಿಡ್ತೀನಿ. ಅನೇಕ ರಾಷ್ಟ್ರ ತಮ್ಮದೇ ಜನರ ಮೇಲೆ ಯುದ್ಧ ಮಾಡಿದೆ. ನಿನ್ನೆ ಮೊನ್ನೆಯ ವಿಷಯ ಪಾಕ್ ಏರ್ ಸ್ಟ್ರೈಕ್, ಹಾಗೆ Syria, Iraq, Libya, Sri Lanka, China, Sudan ತಮ್ಮದೇ ನಾಗರಿಕರ ಮೇಲೆ ದಾಳಿ ಇತಿಹಾಸ ಕತೆ. ಎರಡು ಸಾವಿರದ ಹನ್ನೊಂದು ಸಿರಿಯಾ ಅಸಾದ್ ಸರ್ಕಾರ ಪ್ರತಿಭಟನಾಕಾರರ ಮೇಲೆ ನಿರ್ದಾಕ್ಷಿಣ್ಯ ಏರ್ ಸ್ಟ್ರೈಕ್ ಮಾಡಿತು. ಮಾನವೀಯತೆ ಮರೆತು ಮೃಗೀಯವಾಗಿ ರಾಸಾಯನಿಕ ಆಯುಧ ಬಳಕೆ ಮಾಡಿತು. ಪರಿಣಾಮ ಎಷ್ಟು ಭೀಕರ ಆಗಿತ್ತು ಗೊತ್ತಾ? ಲಕ್ಷಾಂತರ ಜನರ ಸಾವು, ಕೋಟ್ಯಾಂತರ ಜನ ಶರಣಾದರೆ. ಎರಡು ಸಾವಿರದ ಹದಿಮೂರು ಆಗಸ್ಟ್ ಸಿರಿಯಾ ಗೃಹಯುದ್ಧದಲ್ಲಿ ರಾಸಾಯನಿಕ ಆಯುಧ ಬಳಸಲಾಯಿತು. ಯು ಎನ್ ಅಂತಾರಾಷ್ಟ್ರೀಯ ತನಿಖೆಯ ವರದಿ ಇದನ್ನು ದೃಢಪಡಿಸುತ್ತೆ.
ಘೋಟಾ ಪ್ರದೇಶದಲ್ಲಿ ಸೆರಿನ್ ರಾಸಾಯನಿಕ ಅಸ್ತ್ರಕ್ಕೆ ನೂರಾರು ನಾಗರಿಕರು ಮೃತಪಟ್ಟರೆ ಅದಕ್ಕೆ ವಾಸನೆಯೂ ಇಲ್ಲ, ಬಣ್ಣವೂ ಇಲ್ಲ. ಉಸಿರು ತೆಗೆದುಕೊಂಡ ಕೆಲವೇ ನಿಮಿಷಗಳಲ್ಲಿ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ. ಕ್ಲೋರಿನ್ ಗ್ಯಾಸ್ ಬಣ್ಣ ಹಳದಿ, ಹಸಿರು, ವಾಸನೆ ತೀಕ್ಷ್ಣ, ಅಗ್ಗದ ಗ್ಯಾಸ್ ಆದ್ದರಿಂದ ಹಲವಾರು ಬಾರಿ ಬ್ಯಾರೆಲ್ ಬಾಂಬ್ಗಳಿಗೆ ಬಳಸಲಾಯಿತು. ಇದು ಶ್ವಾಸಕೋಶಕ್ಕೆ ಹಾನಿ ಮಾಡಿಕೊಳ್ಳುತ್ತೆ. ಮಸ್ಟರ್ಡ್ ಗ್ಯಾಸ್ ಚರ್ಮ ಸುಡುವ ಜೊತೆ ಕಣ್ಣಿಗೆ ಹಾನಿ, ಉಸಿರಾಟದ ತೊಂದರೆ ಕೊಡುತ್ತೆ. C W T C chemical weapons convention ಪ್ರಕಾರ ಇವು ಸಂಪೂರ್ಣ ನಿಷೇಧಿಸಿದ. ಆದರೂ ಸಿರಿಯಾದಲ್ಲಿ ಸರ್ಕಾರ ಹಾಗೂ ಕೆಲವು ಉಗ್ರ ಸಂಘಟನೆಗಳು ಈ ಎರಡು ನಿಷೇಧಿತ ರಾಸಾಯನಿಕ ಬಳಸಿವೆ ಎಂದು ಯು ಎನ್ ವರದಿ ದೃಢಪಡಿಸುತ್ತೆ. ಎರಡು ಸಾವಿರದ ಹನ್ನೊಂದು ಲಿಬಿಯಾ ಗದ್ದಾಫಿ ತನ್ನ ವಿರುದ್ಧ ಪ್ರತಿಭಟಿಸಿದ ನಾಗರಿಕರ ಮೇಲೆಯೇ ದಾಳಿ ಮಾಡುತ್ತಾನೆ. ಅಂತಾರಾಷ್ಟ್ರೀಯ ಒತ್ತಡದ ಬಳಿಕ ಗದ್ದಾಫಿ ಪತನ ಆಗುತ್ತೆ. ಲಿಬಿಯಾ ಗೃಹ ಯುದ್ಧ ನಡೆದಾಗ ಮುಮ್ಮರ್ ಗದ್ದಾಫಿ ಪ್ರತಿಭಟನೆ ಮಾಡಿದ ನಾಗರಿಕರ ಮೇಲೆ ಸೇನೆ, ಟ್ಯಾಂಕ್, ಫೈಟರ್ ಜೆಟ್ ದಾಳಿ ನಡೆಸಿದರೆ ದಾಳಿ ಮತ್ತು ನಂತರದ ಯುದ್ಧದಲ್ಲಿ ಇಪ್ಪತ್ತು ಸಾವಿರದಿಂದ ಮೂವತ್ತು ಸಾವಿರ ಜನ ಸಾವನ್ನಪ್ಪಿದರು ಅಂತ ನ್ಯಾಟೋ ಮತ್ತು ಲಿಬಿಯಾದ ಟ್ರಾನ್ಸ್ಲೇಷನ್ ಕೌನ್ಸಿಲ್ ಅಂದಾಜು ಮಾಡಿದ್ದು, ಸಾವಿರಾರು ಮಂದಿ ಗಾಯಗೊಂಡಿದ್ದರು. ಬಂಗಾಜಿ ಮತ್ತು ಮಿಸ್ರಾತ್ ನಗರಗಳಲ್ಲಿ ನೂರಾರು ನಾಗರಿಕರು ಗಾದಾಫಿ ಸೇನೆಯ ಏರ್ಸ್ಟ್ರೈಕ್ನಲ್ಲಿ ಬಲಿಯಾದರೆ ಅಂತಾರಾಷ್ಟ್ರೀಯ ವರದಿಗಳ ಪ್ರಕಾರ ಇಪ್ಪತ್ತೈದು ಸಾವಿರ ಅನ್ನುತ್ತೆ ಸಾವು. ಇರಾಕ್ ಉತ್ತರ ಭಾಗದ ಕುರ್ದ್ ಪಟ್ಟಣ ಹಲಬ್ಜಾ ಮೇಲೆ ಸದ್ದಾಂ ಹುಸೇನ್ ಸರ್ಕಾರ ಸಾವಿರದ ಒಂಬೈನೂರ ಎಂಬತ್ತೆಂಟು ಮಾರ್ಚ್ ಹದಿನಾರರಂದು ನಡೆಸಿದ ಅತ್ಯಂತ ಕ್ರೂರ ದಾಳಿ. ನಿಮಗೆ ನಾನು ಮೇಲೆ ಹೇಳಿದ್ನಲ್ಲ ರಾಸಾಯನಿಕ ಆಯುಧ, ಅದೇ ಸದ್ದಾಂ ಹುಸೇನ್ ಸೇನೆ ಬಳಸಿತ್ತು. ಸುಮಾರು ಐದು ಸಾವಿರ ನಾಗರಿಕರು ಚೀತ್ಕಾರವಿಲ್ಲದೆ ಸಾವನ್ನಪ್ಪಿದರೆ ಅದರಲ್ಲಿ ಮಹಿಳೆಯರು, ಮಕ್ಕಳರೇ ಹೆಚ್ಚಿದ್ದೂರಿ. ಏಳು ಸಾವಿರದಿಂದ ಹತ್ತು ಸಾವಿರ ಮಂದಿ ಗಂಭೀರ ಗಾಯ, ಉಸಿರಾಟದ ತೊಂದರೆ, ಚರ್ಮ ಸುಡುವಿಕೆ, ದೃಷ್ಟಿಹಾನಿ. ನಂತರದ ವರ್ಷಗಳಲ್ಲಿ ಅಲ್ಲಿ ಕಾಣಿಸಿಕೊಂಡಿದ್ದು ಕ್ಯಾನ್ಸರು, ನರಸಂಬಂಧಿ ಕಾಯಿಲೆ, ಜನನ ವೈಕಲ್ಯದಿಂದ ಬಳಲಿದರು. ಇದು ಇಪ್ಪತ್ತನೇ ಶತಮಾನದ ಅತ್ಯಂತ ದೊಡ್ಡ ರಾಸಾಯನಿಕ ದಾಳಿ ದುರಂತ. ಎರಡು ಸಾವಿರದ ಒಂಬತ್ತು Sri Lanka L T T E ವಿರುದ್ಧ ಅಂತಿಮ ಯುದ್ಧದಲ್ಲಿ ನಾಗರಿಕ ಪ್ರದೇಶಗಳ ಮೇಲೂ ಬಾಂಬ್ ದಾಳಿ, ಭೂಸೇನೆ, ನೌಕಾಪಡೆ, ವಾಯುಪಡೆ ದಾಳಿ ಮಾಡಿತ್ತು. ಉತ್ತರ ಶ್ರೀಲಂಕಾ ಮುಲ್ಲೈತೆವು ಜಿಲ್ಲೆ ನೋ ಫೈರ್ ಝೋನ್ ಬಳಿ ಅಂತಿಮ ಹಂತದಲ್ಲಿ ವಾಯು ದಾಳಿ ಪ್ಲಸ್ ಭಾರೀ ತೋಪು ದಾಳಿಗೆ ಪ್ರಭಾಕರನ್ ಸತ್ತರೆ ಇಪ್ಪತ್ತಾರು ವರ್ಷಗಳ ಯುದ್ಧ ಫಿನಿಶ್. ಸುಮಾರು ಎಂಬತ್ತು ಸಾವಿರ ಜನ ಸತ್ತರೆ ಅಂತಿಮ ಹಂತದಲ್ಲಿ ನಲವತ್ತು ಸಾವಿರಕ್ಕೂ ಹೆಚ್ಚು ನಾಗರಿಕರು ಮೃತಪಟ್ಟಿದ್ದಾರೆ. ಅಂದರೆ ಮಾನವ ಹಕ್ಕು ಹೇಳುತ್ತೆ ಇದರ ಸಂಖ್ಯೆ ಎಪ್ಪತ್ತು ಸಾವಿರಕ್ಕಿಂತ ಹೆಚ್ಚು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ತಿಯಾನ್ ಆನ್ಮೆನ್ ಚೌಕಿ ಪ್ರತಿಭಟನೆ. ಚೀನಾ ಬೀಜಿಂಗ್ ನಗರದಲ್ಲಿ ವಿದ್ಯಾರ್ಥಿಗಳು ಹಾಗೂ ಕಾರ್ಮಿಕರು ಜನತಾಂತ್ರಿಕ ಸುಧಾರಣೆಗಾಗಿ ಏಪ್ರಿಲ್ ಮತ್ತು ಜೂನ್ನಲ್ಲಿ ಶಾಂತ ಪ್ರತಿಭಟನೆ ನಡೆಸ್ತಾ ಇದ್ದರು. ಜೂನ್ ಮೂರು ಮತ್ತು ನಾಲ್ಕರಂದು ಚೀನಾ ಸೈನ್ಯ ಬೀಜಿಂಗಿಗೆ ಬಂತು. ರಾತ್ರೋರಾತ್ರಿ ಸೈನಿಕರು ಚೌಕಿಗೆ ಸುತ್ತವರಿದು ಗನ್ಫೈರ್ ನಡೆಸಿದರು. ಟ್ಯಾಂಕನ್ನು ಪ್ರತಿಭಟನಾಕಾರರ ಮೇಲೆ ನೇರವಾಗಿ ಹರಿಸಿದರು. ಸಾವಿರಾರು ವಿದ್ಯಾರ್ಥಿಗಳು ಓಡಿ ಹೋದರೆ ಕೆಲವರು ಗಾಯಗೊಂಡರು, ಮತ್ತು ಕೆಲವರಲ್ಲೂ ಸ್ಥಳದಲ್ಲೇ ಪ್ರಾಣ ಬಿಟ್ಟರು. ಚೀನಾ ಸರ್ಕಾರ ಹೇಳ್ತು ಪ್ರತಿಭಟನೆಯಲ್ಲಿ ಮೃತಪಟ್ಟವರ ಸಂಖ್ಯೆ ಇನ್ನೂರರಿಂದ ಮುನ್ನೂರು. ಆದರೆ ರೆಡ್ ಕ್ರಾಸ್ ಹೇಳುತ್ತೆ ಸತ್ತವರ ಸಂಖ್ಯೆ ಎರಡು ಸಾವಿರದ ಆರುನೂರಕ್ಕೂ ಹೆಚ್ಚು. ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಎಂಟು ಸುಡಾನ್ ಸರ್ಕಾರ ಪ್ರಾಯೋಜಿತ ಮಿಲಿಷಾ ತಮ್ಮದೇ ನಾಗರಿಕರ ಮೇಲೆ ಹತ್ಯಾಕಾಂಡ ನಡೆಸಿತು. ಸಾವಿರಾರು ನಾಗರಿಕರು ಸತ್ತರೆ, ಲಕ್ಷಾಂತರ ಜನ ಸ್ಥಳಾಂತರಗೊಂಡರು. ಪಾಕಿಸ್ತಾನದ ಮೇಲೆ ಬಲೋಚ್ ಲಿಬರೇಷನ್ ಆರ್ಮಿ ವಜೀದ್ ಮುರ್ಕೊಂಡು ಬೀಳ್ತಿದ್ದು, ಕಂಟ್ರೋಲ್ ಮಾಡಲಾಗದ ಪಾಪಿ ಪಾಕಿಸ್ತಾನ ಭಾರತ ಒಳಗೆ ಉಗ್ರ ನುಗ್ಗಿಸಿ ವಿಧ್ವಂಸಕ ಕೃತ್ಯ ನಡೆಸುತ್ತೆ. ಹೊಟ್ಟೆಗೆ ಹಿಟ್ಟಿಲ್ದಿದ್ದರೂ ಜುಟ್ಟಿಗೆ ಮಲ್ಲಿಗೆ ಅಂತಾರಲ್ಲ, ಇವರಿಗೆ ಕಾಶ್ಮೀರ ಬೇಕಂತೆ. ಇನ್ನು ಟಿ ಟಿ ಪಿ ಯಾವ ರೀತಿ ಮುರ್ಕೊಂಡು ಬೀಳ್ತಿದೆ ಅಂದರೆ ಪಾಕಿ ಸೈನಿಕರು ಹೇ ಖುದಾ ದಯಾಕರು ಅಂತ ಅಲ್ಲ ಮರೆ ಹೋಗುವಟ್ಟು. ಇನ್ನು ಪಾಕಲ್ಲಿ ಆಗುಂತಕರ ದೀಪಾವಳಿ, ಯಾರೋ ಬರ್ತಾರೆ, ಗುಂಡು ನುಗ್ಗಿಸ್ತಾರೆ. ಭಾರತಕ್ಕೆ ಬೇಕಾದ ಮೋಸ್ಟ್ ವಾಂಟೆಡ್ ಭಯೋತ್ಪಾದಕ ಸೀದಾ ಜನ್ನತ್ತಿಗೆ. ಪಹಲ್ಗಾಂವ್ ದಾಳಿ ನಂತರ ಭಾರತ ನಡೆಸಿದ ಆಪರೇಷನ್ ಸಿಂಧೂರಿಗೆ ಉಗ್ರರ ತರಬೇತಿ ಮರ್ಕಸ್ ಅಪ್ಪಚ್ಚಿಯಾದರೆ ಹನ್ನೊಂದು ಏರ್ಬೇಸು ಉಡೀಸು. ಆದರೆ ಬೆನಜೀರ್ ಭುಟ್ಟೋ ಮಗ ಇದಾನಲ್ಲ ಬಿಲ್ಲಿ ರಾಣಿ, ಪರಮಾಣು ಬಾಂಬ್ ಇದೆ, ನೀರು ಬಿಡದಿದ್ದರೆ ಆಣೆಕಟ್ಟಿಗೆ ಬಾಂಬ್ ಹಾಕ್ತೀನಿ, ಯುದ್ಧ ಮಾಡ್ತೀನಿ ಅಂದರೆ ಮುಲ್ಲಾ ಮುನೀರ್ ಭಾರತ ದಾಳಿ ಮಾಡಿದಾಗ ಅಯ್ಯೋ ಸತ್ತೆ ಅಂತ ಬಂಕರ್ ಹಾಕ್ಕೊಂಡು ಕೂತಿದ್ದ. ಆದರೂ ಉತ್ತರದ ಪೌರುಷ ಒಲೆ ಮುಂದೆ ಅಂತಾರಲ್ಲ, ಹಾಗೆ ಅಮೇರಿಕದಲ್ಲಿ ಪರಮಾಣು ಬಾಂಬ್ ಹೇಳಿಕೆ ಕೊಡ್ತಾನೆ. ಇವರಿಗೆ ನಾಚಿಕೆ, ಮಾನ, ಮರ್ಯಾದೆ ಏನಾದರೂ ಇದೆಯಾ? ಇಲ್ಲ ಅದನ್ನು ಭಿಕ್ಷೆಗಾಗಿ ಮಾರಿಕೊಂಡ್ರ? ಭಾರತ ಕಿರಾನ ಬೇಸ್ವರಿಗೆ ಬಾಂಬ್ ನುಗ್ಗಿಸಿದರೆ ಪ್ಲೀಸ್ ನೀವೇನಾದರೂ ಮಾಡಿ ಯುದ್ಧ ನಿಲ್ಲಿಸಿ ಅಂತ ಸೌದಿ ರಾಜನ ಮುಂದೆ ಮಂಡಿ ಊರಿದರು ಬುದ್ಧಿ ಬರಲಿಲ್ಲ ಪಾಕಿಗೆ. ಬೇರೆ ದೇಶದ ಜೊತೆ ಯುದ್ಧ ಮಾಡೋ ತಾಕತ್ತಿಲ್ಲದ ಪಾಕು ಹೊಸ ಯುದ್ಧ ನೀತಿ ಅಂದರೆ ತಮ್ಮವರ ಮೇಲೆ ಯುದ್ಧ, ಅದಕ್ಕೆ ಭಯೋತ್ಪಾದಕರ ವಿರುದ್ಧ ಹೋರಾಟದ ಹೆಸರು. ಎತ್ಲಾಗಿಂದ ನಗಬೇಕು ಗೊತ್ತಾಗಲ್ಲ ಕಣ್ರಿ. ಪಾಕಿಸ್ತಾನ ಏರ್ ಸ್ಟ್ರೈಕ್ ಮಾಡಿ ನಾಗರಿಕ ಪ್ರದೇಶಗಳ ಮೇಲೆ ಬಾಂಬ್ ಬೀಳಿಸಿ ಸುಮಾರು ಮೂವತ್ತು ಜನ ಮೃತಪಟ್ಟರೆ ಅನೇಕ ಜನ ಗಾಯಗೊಂಡಿದ್ದಾರೆ. ಆದರೆ ಪಾಕಿಸ್ತಾನ ದಾಳಿ ಆತಂಕವಾದಿಗಳ ವಿರುದ್ಧ ಎಂದರು ಬಲಿಯಾಗಿದ್ದು ನಾಗರಿಕರು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದಕ್ಕೆ ತೀವ್ರ ವಿರೋಧ ವ್ಯಕ್ತವಾದರೆ ಪಾಕಿಸ್ತಾನ ಮಾನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹರಾಜು. ಇನ್ನು ಭಾರತ ಯು ಎನ್ ಸಭೆಯಲ್ಲಿ ಕುಟುಕಿದೆ. ವಿಶ್ವಸಂಸ್ಥೆಯಲ್ಲಿ ಭಾರತ ಪ್ರತಿನಿಧಿಗಳು ಪಾಕಿಸ್ತಾನದ ಮೇಲೆ ನೇರ ಗುರಿಯಾಗಿಸಿ ದಾಳಿ ನಡೆಸಿದರೆ, ಇತರರ ವಿರುದ್ಧ ಉಗ್ರರನ್ನು ಕಳುಹಿಸುವ ದೇಶ ಈಗ ತನ್ನದೇ ನಾಗರಿಕರ ಮೇಲೆ ದಾಳಿ ಮಾಡುತ್ತಿದೆ ಅಂತ ಕುಹಕ ಆಡಿದೆ ಭಾರತ. ಭಾರತ ಹೀಗೆ ತಿರುಗೇಟು ಕೊಟ್ಟಿದ್ದು ಮೊದಲೇನೂ ಅಲ್ಲ, ಇದು ಕೊನೆಯೂ ಆಗೋದಿಲ್ಲ. ಎರಡು ಸಾವಿರದ ಹದಿನಾರು ಉರಿ ದಾಳಿ ಬಳಿಕ ಭಾರತ ಪಾಕಿಸ್ತಾನಕ್ಕೆ ಟೆರರಿಸ್ತಾನ ಅಂತ ಹೆಸರಿಟ್ಟಿತ್ತು. ಎರಡು ಸಾವಿರದ ಹತ್ತೊಂಬತ್ತು ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ಮಾಡ್ತಲ್ಲ, ಆಗ ಬಿಕಾರಿ ಪಾಕ್ ತಗಾದೆ ತೆಗೆದಿತ್ತು. ಅಂದು ಭಾರತ ಕಳೆದ ಎಪ್ಪತ್ತು ವರ್ಷಗಳಲ್ಲಿ ಉಗ್ರರ ಪೋಷಕ ಪಾಕಿಸ್ತಾನ ಎನ್ನುವುದನ್ನು ತೆರೆದಿಟ್ಟಿತ್ತು. ಎರಡು ಸಾವಿರದ ಇಪ್ಪತ್ತೊಂದು ಭಾರತದ ಪ್ರತಿನಿಧಿ ಸ್ನೇಹಾ ದುಬೆ ತೀಕ್ಷ್ಣ ಪ್ರತಿಕ್ರಿಯೆ ನೀಡಿದ್ದರು. ಇತ್ತೀಚಿನ ಪ್ರತಿಕ್ರಿಯೆ ಏನು ಅಂದರೆ, ಭಯೋತ್ಪಾದನೆ ಎಂಬ ಹಾವು ಪಾಕಿಸ್ತಾನ ಮನೆಯಲ್ಲೇ ಬೆಳೆದಿದೆ, ಈಗ ಅದು ಮನೆಯವರನ್ನೇ ಕಚ್ಚುತ್ತಿದೆ. ಮೊನ್ನೆ ಮೊನ್ನೆ ಪಾಕ್ ಸೇನೆ ನಡೆಸಿದ ಏರ್ ಸ್ಟ್ರೈಕ್ ಕೇವಲ ಉಗ್ರರ ಗುರಿಯಾಗಿರದೆ ಸಾಮಾನ್ಯ ಗ್ರಾಮೀಣ ಪ್ರದೇಶಗಳ ಮೇಲೂ ಬಾಂಬ್ ಬಿದ್ದಿದೆ. ಅಲ್ಲಿ ಮಹಿಳೆಯರು, ಮಕ್ಕಳು ಮೃತಪಟ್ಟಿದ್ದಾರೆ ಎಂದು ಮಾನವ ಹಕ್ಕು ಸಂಘಟನೆ, ಅಂತಾರಾಷ್ಟ್ರೀಯ ಮಾಧ್ಯಮಗಳು ವರದಿ ಮಾಡಿವೆ. ಪಾಕ್ನ ನಿಲುವು ಏನು ಎನ್ನುವುದು ಬಾಕಿಯಾದ ಪ್ರಶ್ನೆ. ಇನ್ನು ಪಾಕ್ ಸೇನೆ ಅಂದರೆ ಅಲ್ಲಿ ಎಲ್ಲಿ ಬಾಂಬ್ ಬೀಳುತ್ತೋ ಮತ್ತೆಲ್ಲಿ ಹೈಜಾಕ್ ಆಗುತ್ತೋ ಭಯದಲ್ಲಿ ದಿನ ಕಳೆಯುತ್ತಿದ್ದು, ಟಿ ಟಿ ಪಿ ಪಾಕ್ ಸೇನೆ ಮೇಲೆ ನಿರಂತರ ದಾಳಿ ಮಾಡ್ತಾ ಬರ್ತಿದೆ. ಕೆಲ ದಿನಗಳ ಹಿಂದೆಯಷ್ಟೇ ಕಚೇರಿ, ಚೆಕ್ ಪೋಸ್ಟ್ ಮೇಲೆ ಆತ್ಮಹತ್ಯೆಯ ಬಾಂಬ್ ದಾಳಿ ನಡೆಸಿತ್ತು. ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಪ್ಪತ್ತ್ನಾಲ್ಕರವರೆಗೆ ಪಾಕಿಸ್ತಾನದಲ್ಲಿ ನಡೆದ ಐನೂರಕ್ಕಿಂತ ಹೆಚ್ಚು ದಾಳಿಗಳಿಗೆ ಟಿ ಟಿ ಪಿ ಕಾರಣ. ಇನ್ನು ಪಾಕಿಸ್ತಾನ ಪಶ್ಚಿಮ ಗಡಿಯಲ್ಲಿ ಕದನ ವಿರಾಮ, ಬಲೂಚಿಸ್ತಾನದಲ್ಲಿ ಚೀನಾ ಪ್ರಾಜೆಕ್ಟ್ಗಳಿಗೆ ಬಿ ಎಲ್ ಎ ವಿರೋಧ, ಬಿ ಎಲ್ ಎ ಪಾಕ್ ಸೇನೆ ಹಾಗೂ ಚೀನಾ ಹೂಡಿಕೆದಾರರ ಮೇಲೆ ನೇರ ದಾಳಿ ನಡೆಸ್ತಾ ಇದೆ. ಗ್ವಾದರ್ ಏರ್ಪೋರ್ಟ್ ಹತ್ತಿರ ಪಾಕ್ ಸೈನಿಕರ ಮೇಲೆ ದಾಳಿ, ಹಲವರು ಸಾವು. ಇದರಿಂದ ಪಾಕ್ಗೆ ಡಬಲ್ ಪ್ರೆಷರ್, ಒಳಗಡೆಯ ಉಗ್ರರಿಂದ ಹೊರಗಡೆಯ ಅಂತಾರಾಷ್ಟ್ರೀಯ ಟೀಕೆಗಳಿಂದ. ವಿಶ್ವಸಂಸ್ಥೆಯಲ್ಲಿ ಭಾರತ ಪಾಕಿಸ್ತಾನಕ್ಕೆ ತಿರುಗೇಟು ಕೊಟ್ಟಿದ್ದು ಹೊಸದೇನೂ ಅಲ್ಲ. ಆದರೆ ಈ ಬಾರಿ ಪರಿಸ್ಥಿತಿ ಬೇರೆ. ಪಾಕ್ ತನ್ನದೇ ಜನರ ಮೇಲೆ ದಾಳಿ ಮಾಡಿ ವಿಶ್ವದ ಮುಂದೆ ನಾಚಿಕೆಯಿಂದ ತಲೆ ತಗ್ಗಿಸಿ ನಿಂತಿದೆ. ಟಿ ಟಿ ಪಿ ಮತ್ತು ಬಿ ಎಲ್ ಎ ದಾಳಿಗಳು ಪಾಕ್ ಸೇನೆ ಒಳಗಡೆಯೇ ಕಾಡುತ್ತಿವೆ. ಹೊರಗಡೆ ಭಾರತದಿಂದ ವ್ಯಂಗ್ಯ, ಒಳಗಡೆ ಉಗ್ರರ ಬೆದರಿಕೆ. ಪಾಕಿಸ್ತಾನ ಈಗ ನಿಜವಾಗಿಯೂ ಸಂಕಷ್ಟದಲ್ಲಿದೆಯಾ? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಮಾಹಿತಿ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.